ಆರೋಪಿ ಚಿನ್ನಯ್ಯನ ಅಣ್ಣ ತಾನಾಸಿಯನ್ನ ವಶಕ್ಕೆ ಪಡೆದಿದೆ ಎಸ್ಐಟಿ. ಚಿನ್ನಯ್ಯನ ಜೊತೆ ಸೇರಿ ಹೆಣ ಹೂತಿದ್ದೆ ಅಂತ ತಾನಾಸಿ ಹೇಳಿದ್ದ, ಹೀಗಾಗಿ ವಶಕ್ಕೆ ಪಡೆಯಲಾಗಿದೆ ಎಸ್ಐಟಿಯಿಂದ. ಚಿನ್ನಯ್ಯನ ಹೇಳಿಕೆಯಲ್ಲಿ ತಾನಾಸಿ ಹೆಸರು ಪ್ರಸ್ತಾಪ ಆಗಿತ್ತು, ಈ ಕಾರಣಕ್ಕೆ ವಶಕ್ಕೆ ಪಡೆದಿದ್ದಾರೆ. ನಾನು ಹೆಣ ಹೂತಿದ್ದು ಅಣ್ಣ ತಾನಾಸಿ ಗೊತ್ತಿತ್ತು ಅಂತ ಚಿನ್ನಯ್ಯ ಹೇಳಿದ್ದಾನೆ. ಶವ ಹೂತಿದ್ದು ನನಗೆ ಗೊತ್ತೇ ಇಲ್ಲ ಅಂತ ಚಿನ್ನಯ್ಯ ಅಣ್ಣ ತಾನಾಸಿ ಹೇಳ್ತಾ ಇದ್ದಾನೆ. ಈ ದ್ವಂದ್ವ ಹೇಳಿಕೆ ಹಿನ್ನೆಲೆಯಲ್ಲಿ ಈಗಾಗಲೇ ಎಸ್ಐಟಿ ತಾನಾಸಿಯನ್ನ ವಶಕ್ಕೆ ಪಡೆದಿದ್ದು ವಿಚಾರಣೆ ನಡೆಸ್ತಾ ಇದೆ. ಒಂದ್ ಕಡೆ ಶವ ಹೂತಿದ್ ನನಗೆ ಗೊತ್ತೇ ಇಲ್ಲ ಅಂತ ಚಿನ್ನಯ್ಯನ ಅಣ್ಣ ಹೇಳ್ತಾ ಇದ್ರೆ, ಚಿನ್ನಯ್ಯ ಶವ ಹೂಳೋ ಸಂದರ್ಭದಲ್ಲಿ ನನ್ನ ಅಣ್ಣ ಸಹ ಇದ್ದ, ಆತನಿಗೂ ಗೊತ್ತು ಅಂತ ಹೇಳ್ತಾ ಇದ್ದಾರೆ. ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಭರತ್, ಚಿನ್ನಯ್ಯನ ಅಣ್ಣ ತಾನಾಸಿಯನ್ನ ಸಹ ಎಸ್ಐಟಿ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದೆ. ಈ ತಾನಾಸಿ ನೀಡಿರುವಂತಹ ದ್ವಂದ್ವ ಹೇಳಿಕೆಗಳೇ ಕಾರಣ ಆಗೋಯ್ತಾ ಅವರನ್ನ ವಶಕ್ಕೆ ಪಡೆಯೋದಕ್ಕೆ?
ಆ ಪ್ರಗತಿ, ಹೌದು, ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತನ ಆತನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗ್ತಾ ಇದೆ. ಅದ್ರ ಜೊತೆಗೆ ಆತನ ಸಹೋದರ ತಾನಾಶಿಯನ್ನ ಕೂಡ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇರುವಂತದ್ದು. ಇದಕ್ಕೆ ಅನೇಕ ಕಾರಣಗಳಿದೆ. ಅಂದ್ರೆ ಆರಂಭದ ದಿನಗಳಲ್ಲಿ ನಿನ್ನೆ Asianet Suvarna News ಕೂಡ ಮಂಡ್ಯದಲ್ಲಿ ಆತನ ಗೆಳೆಯ ಒಬ್ಬ ರಾಜು ಅಂತ ಏನಿದ್ದ ಆತನನ್ನ ವಿಚಾರಣೆ ನಡೆಸಿದಾಗ್ಲೂ ಕೂಡ ಆತ ಬಹಳ ಸ್ಪಷ್ಟವಾಗಿ ಹೇಳಿದ್ದ, ಈ ಒಂದು ಆ ಚೆನ್ನೈ ಏನಿದ್ದಾನೆ, ಚೆನ್ನೈನ ಜೊತೆಗೆ ಅವರ ಸಹೋದರರಿದ್ರು, ಸಹೋದರರಲ್ಲಿ ತಾನಾಶಿ ಕೂಡ ಒಬ್ಬ. ಹಾಗಾಗಿ ಆ ತಾನಾಶಿಯನ್ನ ಆರಂಭದ ದಿನಗಳಲ್ಲಿ ಉತ್ಖನನ ಪ್ರಕ್ರಿಯೆಯ ಸಂದರ್ಭಗಳಲ್ಲಿ ಆತನನ್ನ ಎಸ್ ಐ ಟಿ ವಿಚಾರಣೆ ನಡೆಸಿತ್ತು. ವಿಚಾರಣೆ ನಡೆಸುವಂತ ಸಂದರ್ಭದಲ್ಲಿ ಕೂಡ ಆತ ಆ ಕೊಟ್ಟಂತ ಹೇಳಿಕೆಗಳು ಬಹಳ ಮಿಸ್ಮ್ಯಾಚ್ ಗಳಾಗ್ತಿತ್ತು. ಯಾಕಂದ್ರೆ ಈತ ಕೊಡುವ ಹೇಳಿಕೆಗಳಿಗೂ ಆತ ಕೊಡುವ ಹೇಳಿಕೆಗಳಿಗೂ ಒಂದಷ್ಟು ಗೊಂದಲಗಳಿತ್ತು, ದ್ವಂದ್ವಗಳಿತ್ತು. ಆ ಎಲ್ಲ ಕಾರಣಗಳಿಂದ ಈಗ ಆತನನ್ನ ಕರ್ಕೊಂಡು ಬಂದು ಈಗ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಇದು ಒಂದು ಪಾರ್ಟ್. ಆದ್ರೆ ಎರಡನೇದಾಗಿ ಆ ತಾನಾಶಿ ಹಲವು ಸಮಯಗಳಲ್ಲಿ ಉಜಿರೆಯಲ್ಲಿ ವಾಸವಾಗಿದ್ದ, ಯಾಕಂದ್ರೆ ಈತ ಆ ಈತ ಹೇಳುವ ಪ್ರಕಾರ ಒಂದಷ್ಟು ವರ್ಷ ಧರ್ಮಸ್ಥಳದಲ್ಲಿ ಸ್ವಚ್ಛತಾ ಕಾರ್ಮಿಕರ ಕೆಲಸ ಮಾಡಿ ಆ ಬಳಿಕ ಆ ತಮಿಳುನಾಡಿಗೆ ಹೋಗ್ತಾನೆ. ತಮಿಳುನಾಡಿನ ಈರೋಡ್ನ ಆ ಭಾಗದಲ್ಲಿ ಇರ್ತಾನೆ, ಯಾವ್ದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ಕೊಂಡು. ಆ ಬಳಿಕ ಒಂದು ಎರಡು ವರ್ಷಗಳ ಹಿಂದಷ್ಟೇ ಈತ ಉಜಿರೆಗೆ ಬಂದು ಇಲ್ಲಿ ಒಂದು ಕಾಂಟ್ರಾಕ್ಟ್ ಬೇಸ್ಡ್ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದ. ಆದರೆ ಆ ಸಂದರ್ಭಗಳಲ್ಲಿ ಈ ಒಂದು ಬುರುಡೆ ಗ್ಯಾಂಗ್ ಏನಿದೆ, ಬುರುಡೆ ಗ್ಯಾಂಗ್ಗೆ ಆರಂಭದಲ್ಲಿ ಕಾಂಟ್ಯಾಕ್ಟ್ ಆಗಿದ್ದು ಈ ತಾನಾಶಿಯನ್ನು ಅನ್ನುವಂಥ ಮಾಹಿತಿಗಳು ಕೂಡ ಬರ್ತಾ ಇರುವಂತದ್ದು. ಹಾಗಾಗಿ ಇದು ವಾಸ್ತವ ಸತ್ಯ, ಇದೆಷ್ಟು ಸತ್ಯ ಅನ್ನುವಂಥದ್ರ ಬಗ್ಗೆ ಮಾಹಿತಿಗಳನ್ನ ಕಲೆ ಹಾಕುವಂಥದ್ದು ಮತ್ತು ಇದರ ಬಗ್ಗೆ ಆತನನ್ನ ವಿಚಾರಣೆ ನಡೆಸುವಂತ ಪ್ರಕ್ರಿಯೆಗೆ ಈಗ ಅವರು ಚಾಲನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಆತನನ್ನೇ ಆರಂಭದಲ್ಲಿ ಬುರುಡೆ ಗ್ಯಾಂಗ್ ಕನೆಕ್ಟ್ ಆಗಿತ್ತ, ಹಾಗಾಗಿ ಆತ ಒಪ್ಪದೇ ಇದ್ದಾಗ ಆತನ ಸಹೋದರನನ್ನ ಏನಾದ್ರೂ ಆತ ತೋರಿಸಿದ್ನ, ಈ ಚಿನ್ನ ಚೆನ್ನಯ್ಯನನ್ನ ತೋರಿಸಿದ್ನ ಅನ್ನುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ತನಿಖೆ ಹಿತದೃಷ್ಟಿಗಳಿಂದ. ಹಾಗಾಗಿ ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಯಾವುದೇ ರೀತಿಯಾದಂತಹ ಅಂದ್ರೆ ಯಾವುದೇ ಸಾಧ್ಯತೆಗಳನ್ನ ಬಿಡಬಾರ್ದು. ತನಿಖೆಯ ಹಂತಗಳಲ್ಲಿ, ತನಿಖೆಯ ಪ್ರಕ್ರಿಯೆಗಳ ಸಮಯಗಳಲ್ಲಿ ಯಾವುದೇ ಸಾಧ್ಯತೆಗಳನ್ನ ಕೂಡ ಬಿಡಬಾರ್ದು. ತನಿಖೆಯ ಪ್ರಕ್ರಿಯೆ ಭಾಗವಾಗಿ ತೆಗೆದುಕೊಂಡು ಅಲ್ಲೂ ಕೂಡ ಏನಾದ್ರೂ ಎವಿಡೆನ್ಸ್ಗಳು ಸಿಗಬಹುದು, ಏನಾದ್ರೂ ಹೇಳಿಕೆಗಳು ಕೊಟ್ರೆ ಅದರಲ್ಲೂ ಕೂಡ ಒಂದಷ್ಟು ಮಾಹಿತಿಗಳು ಲಭ್ಯ ಆಗ್ಬೋದು ಅನ್ನುವಂಥ ಕಾರಣಕ್ಕಾಗಿ ಆತನನ್ನು ಕೂಡ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸಲಾಗ್ತಾ ಇದೆ. ಹಾಗಾಗಿ ಆತ ಬಾಯಿ ಬಿಟ್ಟಂತ ಸಂದರ್ಭದಲ್ಲಿ ಏನಾದ್ರೂ ಮಾಹಿತಿ ಸಿಗಬಹುದಾ, ಆತನನ್ನ ಏನಾದ್ರೂ ಬೇರೆ ಈ ಹಿಂದೆ ಬುರುಡೆ ಗ್ಯಾಂಗ್ ಸಂಪರ್ಕ ಮಾಡಿತ್ತಾ, ಆತ ಒಪ್ಪದಿದ್ದ ಕಾರಣಕ್ಕಾಗಿ ಅದು ನೇರವಾಗಿ ಚೆನ್ನಯ್ಯನ ಅಲ್ಲಿಗೆ ಡೈವರ್ಟ್ ಆಯ್ತಾ, ಅಥವಾ ಆ ಚೆನ್ನಯ್ಯನನ್ನ ಈ ರೀತಿ ಬುರುಡೆ ಗ್ಯಾಂಗ್ ಬಳಸಿಕೊಂಡಿರುವಂತದ್ದು ತಾನಾಶಿಗೆ ಏನಾದ್ರೂ ಗೊತ್ತಾ ಅನ್ನುವಂಥದ್ದರ ಬಗ್ಗೆ ಕೂಡ ಆತನಿಂದ ಆ ಮಾಹಿತಿಯನ್ನ ಪಡ್ಕೊಳ್ಳುವಂತದ್ದು ನಡೀತಾ ಇದೆ. ಒಟ್ಟು ಇಡೀ ಪ್ರಕರಣದಲ್ಲಿ ಬಹಳ ಆಳವಾದಂತಹ ಅಧ್ಯಯನಕ್ಕೆ ಮತ್ತು ಆಳವಾದಂತಹ ತನಿಖಾ ಪ್ರಕ್ರಿಯೆಗೆ ಎಸ್ I T ಮುಂದಾಗಿದೆ. ಹಾಗಾಗಿ ಆ ಮುಂದಿನ ದಿನಗಳಲ್ಲಿ ಇದಕ್ಕೊಂದು ಕ್ಲಾರಿಟಿ ಸಿಗಬಹುದು. ಈಗ ಸದ್ಯಕ್ಕೆ ಹತ್ತು ದಿನ ಕಸ್ಟಡಿ ಕೇಳಿದ್ದಾರೆ, ಹತ್ತು ದಿನಗಳ ಕಾಲ ಆತನ ವಿಚಾರಣೆ ಕೂಡ ನಡೆಯುವಂತದ್ದು ಪ್ರಗತಿ.
Okay, thank you Bharat ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.